ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ ಎಂಬತ್ತನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯಗಳಲ್ಲಿ ತಾನು ಕಳುಹಿಸಿದ ಪ್ರತಿಯೊಬ್ಬ ರಾಕ್ಷಸರು ದೇವಾಂತಕ ನರಾಂತಕರಿಂದಲೂ ಹಿಡಿದು ಕೊನೆಗೆ ಮಕರಾಕ್ಷನವರೆಗೂ ಎಲ್ಲ ರಾಕ್ಷಸರು ಮಡಿದುದನ್ನು ಕಣ್ ನೋಡಿದಂತಹ ರಾವಣನು ಹತಾಶನಾಗಿ ಮತ್ತೊಮ್ಮೆ ಈ ಹಿಂದೆ ಎರಡು ಬಾರಿ ಯುದ್ಧಕ್ಕೆ ಹೋದಾಗಲೂ ಕೂಡ ಜಯವನ್ನೇ ಮೋಸದಿಂದಲೋ ಮಾಯಾಯುದ್ಧದಿಂದಲೋ ಒಟ್ಟಿನಲ್ಲಿ ಜಯವನ್ನು ಗಳಿಸಿಕೊಂಡು ಬಂದಿದ್ದಂತಹ ಪುತ್ರನಾದ ಇಂದ್ರಜಿತ್ತುವಿಗೆ ಮತ್ತೊಮ್ಮೆ ಯುದ್ಧಕ್ಕೆ ಹೋಗುವಂತೆ ರಾವಣನು ಪ್ರೋತ್ಸಾಹಿಸುತ್ತಿರುವನು. ರಣವಿಜಯಿಯಾದ ರಾವಣನು ಮಕರಾಕ್ಷನು ಮಡಿದನೆಂದು ಕೇಳಿ ಹಲ್ಲುಗಳನ್ನು ಕಟ ಕಟ ಎಂದು ಶಬ್ದ ಬರುವಂತೆ ಕಡಿಯುತ್ತಾ ಅತ್ಯಂತ ಕೋಪಾವಿಷ್ಟನಾದನು. ಮುಂದೇನು ಮಾಡುವುದು ಎಂದು ಚಿಂತಿಸುತ್ತಾ ಅತ್ಯಂತ ಕ್ರುದ್ಧನಾಗಿ ಮಗನಾದ ಇಂದ್ರಜಿತ್ತನ್ನು ಸಂಗ್ರಾಮಕ್ಕೆ ಹೋಗುವಂತೆ ಆಜ್ಞಾಪಿಸಿದನು. ವೀರನೇ, ಮಹಾಸಮರ್ಥರಾದ ಸಹೋದರ ರಾಮ ಲಕ್ಷ್ಮಣರನ್ನು ಜಯಿಸು. ಕಾಣಿಸಿಕೊಳ್ಳದೆಯೋ ಕಾಣಿಸಿಕೊಂಡು ಸರ್ವ ವಿಧದಲ್ಲಿಯೂ ನಿನ್ನ ಬಲ ಅಧಿಕವಾದುದು. ಸಂಗ್ರಾಮದಲ್ಲಿ ನೀನು ಅಸಮಾನ ಕೃತ್ಯಗಳನ್ನು ಗೈಯುವ ಇಂದ್ರನನ್ನೇ ಜಯಿಸುವೆ. ಇನ್ನು ನೀನು ಮನುಷ್ಯರಿಬ್ಬರನ್ನು ಕಂಡು ಯುದ್ಧದಲ್ಲಿ ಅವರನ್ನು ಕೊಲ್ಲದಿರುವೆಯಾ? ರಾಕ್ಷಸರಾಜನಿಂದ ಹಾಗೆ ಹೇಳಲ್ಪಟ್ಟು ತಂದೆಯ ಮಾತನ್ನು ಗೌರವಿಸುತ್ತಾ ಇಂದ್ರಜಿತ್ತುವು ಯಜ್ಞ ಭೂಮಿಯಲ್ಲಿ ವಿಧಿ ಪ್ರಕಾರ ಅಗ್ನಿಯನ್ನು ಹೋಮ ಮಾಡಿದನು. ಅಗ್ನಿಗೆ ಹೋಮ ಮಾಡುತ್ತಿದ್ದಂತೆಯೇ ಕೆಂಪು ಶಿರೋವಸ್ತ್ರಗಳನ್ನು ಧರಿಸಿದ್ದ ರಾಕ್ಷಸ ಸ್ತ್ರೀಯರು ಇಂದ್ರಜಿತ್ತುವಿದ್ದೆಡೆಗೆ ಭಯದಿಂದ ಬಂದು ಸೇರಿದರು. ಆಯುಧಗಳನ್ನು, ಗರಿಗಳಿರುವ ಬಾಣಗಳನ್ನು, ತಾರೆಯ ಮರದ ಸವಿತ್ತುಗಳನ್ನು, ಕೆಂಪು ವಸ್ತ್ರಗಳನ್ನು, ಹೋಮದ ಸೌಟನ್ನು, ಕರಿಯ ಬಾಣಲೆಯನ್ನು ತಂದೊದಗಿಸಿದರು. ಇಂದ್ರಜಿತ್ತುವು ಬಾಣದ ಗರಿಗಳನ್ನು, ತೋಮರಗಳನ್ನು ಅಗ್ನಿಯ ಸುತ್ತಲೂ ಇಟ್ಟು ಜೀವದಿಂದಿದ್ದ ಕಪ್ಪು ಮೇಕೆಯ ಕತ್ತನ್ನು ಹಿಡಿದು ಕತ್ತು ಕತ್ತರಿಸಿ ಅದನ್ನು ಕಿತ್ತು ಹಾಕಿ ಹೋಮ ಮಾಡಿದನು. ಒಂದು ಸಲ ಹೋಮ ಮಾಡಿದ್ದಕ್ಕೇನೆ ಅಗ್ನಿಯು ಹೊಗೆಯಿಲ್ಲದೆ ಅಧಿಕವಾದ ಜ್ವಾಲೆಯಿಂದ ಕೂಡಿದುದಾಗಿ ವಿಜಯವನ್ನು ಸೂಚಿಸತಕ್ಕ ಚಿಹ್ನೆಗಳು ಉಂಟಾದವು. ಅಪರಂಜೆಯ ಕಾಂತಿಯಿಂದಲೂ ಪ್ರದಕ್ಷಿಣಾಕೃತಿಯ ಸುಳಿಯಿಂದಲೂ ಕೂಡಿದ ಅಗ್ನಿ ಜ್ವಾಲೆಯಿಂದಲೂ ಅಗ್ನಿದೇವನು ತಾನಾಗಿಯೇ ಎದ್ದು ಬಂದು ಆ ಹವಿಸ್ಸನ್ನು ಸ್ವೀಕರಿಸಿದನು. ಹೀಗೆ ಅಗ್ನಿಯನ್ನು ದೇವದಾನವ ರಾಕ್ಷಸರನ್ನು ತೃಪ್ತಿಗೊಳಿಸಿ ಅಂತರ್ಧಾನವಾಗಿ ಬಂದು ಸೇರಿದ ಶುಭಕರವಾದ ರಥವನ್ನು ಹತ್ತಿದನು. ಆ ಉತ್ತಮ ರಥವು ನಾಲ್ಕು ಕುದುರೆಗಳಿಂದಲೂ ಹರಿತವಾದ ಬಾಣಗಳಿಂದಲೂ ಕೂಡಿ ನಾಣೇರಿಸಿದ ಮಹಾಧನುಸ್ಸಿನಿಂದಲೂ ಕಂಗೊಳಿಸಿತು. ಪ್ರಕಾಶಮಾನವಾದ ಶರೀರದಿಂದಲೂ ಬಂಗಾರದ ಸಲಕರಣೆಗಳಿಂದಲೂ ಪ್ರಾಣಿಗಳ ಚಂದ್ರ ಅರ್ಧಚಂದ್ರದ ಪ್ರತಿಮೆಗಳಿಂದಲೂ ಆ ರಥವು ಚೆನ್ನಾಗಿ ಅಲಂಕೃತವಾಗಿತ್ತು. ಇಂದ್ರಜಿತ್ತಿನ ರಥಧ್ವಜವು ಚಿನ್ನದ ದೊಡ್ಡ ಕಂಬದಿಂದ ಕೂಡಿ ವೈಡೂರ್ಯಗಳಿಂದ ಅಲಂಕೃತವಾಗಿ ಉರಿಯುವ ಅಗ್ನಿಕಾಂತಿಯಂತೆ ಅಗ್ನಿಕಾಂತಿಯಿಂದ ಕೂಡಿದ್ದಿತು. ಸೂರ್ಯ ಸಮಾನವಾದ ಆ ರಥದಿಂದಲೂ ಬ್ರಹ್ಮಾಸ್ತ್ರದಿಂದಲೂ ರಕ್ಷಿತನಾಗಿ ಮಹಾಬಲಶಾಲಿಯಾದ ರಾವಣಿಯು ಎದುರಿಸಲು ಸಾಧ್ಯನಾದನು. ರಾಕ್ಷಸರೊಡಗೂಡಿ ಮಂತ್ರ ಸಮೇತ ಅಗ್ನಿಗೆ ಹೋಮ ಮಾಡಿ ರಣವಿಜಯಿಯಾದ ಇಂದ್ರಜಿತ್ತುವು ಪಟ್ಟಣದಿಂದ ಹೊರಟು ಬಂದು ಅಂತರ್ಧಾನನಾಗಿ ಹೇಳಿದನು. ಕಾಡಿನಲ್ಲಿ ಸುಳ್ಳು ಸನ್ಯಾಸವನ್ನು ಸ್ವೀಕರಿಸಿರುವ ಅವರಿಬ್ಬರನ್ನು ಸಮ ಸಮರದಲ್ಲಿ ಈಗ ಕೊಂದು ಸಮರಾಂಗಣದಲ್ಲಿ ಸಂಪಾದಿಸಿದ ವಿಜಯವನ್ನು ತಂದೆ ರಾವಣನಿಗೆ ಅರ್ಪಿಸುವೆನು. ರಾಮ ಲಕ್ಷ್ಮಣರನ್ನು ಈಗ ಕೊಂದು ಭೂಮಿಯನ್ನು ಕಪಿಗಳಿಲ್ಲದಂತೆ ಮಾಡಿ ತಂದೆಗೆ ಅತ್ಯಂತ ಸಂತೋಷವನ್ನು ಉಂಟು ಮಾಡುವೆನು. ಹೀಗೆನ್ನುತ್ತಾ ಆ ಇಂದ್ರಜಿತ್ತುವು ಅದೃಶ್ಯನಾದನು. ರಾವಣನಿಂದ ಆಜ್ಞಪ್ತನಾಗಿ ಭಯಂಕರವಾದ ಧನಸ್ಸು ಬಾಣಗಳಿಂದ ಕೂಡಿ ಇಂದ್ರಶತ್ರುವು ಬಹುಕೋಪದಿಂದ ಯುದ್ಧರಂಗದಲ್ಲಿ ಮುನ್ನುಗ್ಗಿದನು. ವಾನರರ ನಡುವೆ ನಿಂತು ಬಾಣರಾಶಿಗಳನ್ನು ಪ್ರಯೋಗಿಸುತ್ತಿದ್ದ ಮೂರು ಹೆಡೆಯ ಸರ್ಪಗಳಂತಿದ್ದ ಮಹಾಪರಾಕ್ರಮಿಗಳಾದ ಅವರಿಬ್ಬರನ್ನು ಕಂಡನು. ಅವರೇ ಇವರು ಎಂದು ಯೋಚಿಸಿ ಧನುಸ್ಸಿಗೆ ಹೆದೆಯೇರಿಸಿ ಮಳೆ ಸುರಿಸುವ ಪರ್ಜನ್ಯ ದೇವತೆಯಂತೆ ಬಾಣಧಾರೆಗಳನ್ನು ಅನವರತವಾಗಿ ಸುರಿಸಿದನು. ರಥ ಸಹಿತವಾಗಿ ಅಂತರಿಕ್ಷದಲ್ಲಿ ಕಣ್ಣಿಗೆ ಗೋಚರವಾಗದ ಪ್ರದೇಶದಲ್ಲಿ ಇದ್ದುಕೊಂಡು ರಾಮ ಲಕ್ಷ್ಮಣರನ್ನು ಹರಿತವಾದ ಬಾಣಗಳಿಂದ ಹೊಡೆದನು. ರಾಮ ಲಕ್ಷ್ಮಣರು ಆತನ ಬಾಣವೇಗದಿಂದ ವ್ಯಾಪ್ತರಾಗಿ ಧನುಸ್ಸುಗಳಲ್ಲಿ ಬಾಣಹೂಡಿ ದಿವ್ಯಾಸ್ತ್ರಗಳನ್ನು ಪ್ರಯೋಗಿಸಿದರು. ಮಹಾಬಲರಾದ ಅವರು ಬಾಣರಾಶಿಗಳಿಂದ ಅಂತರಿಕ್ಷವನ್ನು ಮುಚ್ಚಿಬಿಟ್ಟರಾದರೂ ಸೂರ್ಯ ಸಮಾನವಾದ ಆ ಅಸ್ತ್ರಗಳು ಬಾಣಗಳು ಇಂದ್ರಜಿತ್ತನ್ನು ಮುಟ್ಟಲು ಮುಟ್ಟಲು ಕೂಡ ಆಗಲಿಲ್ಲ. ಇಂದ್ರಜಿತ್ತಾದರೂ ಅಂತರಿಕ್ಷವು ಕವಿದು ಹೋಗುವಂತೆ ಹೊಗೆಯಿಂದ ಅಂಧಕಾರವನ್ನು ಉಂಟು ಮಾಡಿದನು. ಜಯಲಕ್ಷ್ಮಿಯನ್ನು ಪಡೆದು ದಿಕ್ಕುಗಳನ್ನು ಮಂಜಿನಿಂದಲೂ ಕತ್ತಲಿನಿಂದಲೂ ತುಂಬಿ ಮುಚ್ಚಿಬಿಟ್ಟನು. ಅವನು ತಿರುಗಾಡುತ್ತಿದ್ದಾಗ ಧನುಸ್ಸಿಗೆ ಹೆದೆಯೇರಿಸುವ ಧ್ವನಿಯಾಗಲಿ ರಥಚಕ್ರಗಳ ಧ್ವನಿಯಾಗಲಿ ಕೇಳಿಬರುತ್ತಿರಲಿಲ್ಲ. ಅವನ ರೂಪವಂತೂ ಕಾಣುತ್ತಲೇ ಇರಲಿಲ್ಲ. ದಟ್ಟವಾದ ಅಂಧಕಾರದಲ್ಲಿ ಅದ್ಭುತವೋ ಎಂಬಂತೆ ಆ ಮಹಾಬಾಹುವು ಬಾಣಗಳ ಸುರಿಮಳೆ ಸುರಿಸಿದನು. ವರವನ್ನು ಪಡೆದಿದ್ದ ಆ ರಾವಣಿಯು ಸಮರಾಂಗಣದಲ್ಲಿ ಕೋಪಗೊಂಡು ರಾಮನ ಸರ್ವಾವಯವಗಳಿಗೂ ಸೂರ್ಯ ಸದೃಶವಾದ ಬಾಣಗಳನ್ನು ಹೊಡೆದನು. ಜಲಧಾರೆಗಳಿಂದ ಹೊಡೆಯಲ್ಪಡುತ್ತಿರುವ ಪರ್ವತಗಳಂತೆ ಕಾಣುತ್ತಾ ಆ ನರಶ್ರೇಷ್ಠರು ಬಾಣಗಳಿಂದ ಹೊಡೆಯಲ್ಪಡುತ್ತಾ ಚಿನ್ನದ ಕೊಂಕಿಗಳುಳ್ಳ ತೀಕ್ಷ್ಣವಾದ ಬಾಣಗಳನ್ನು ಪ್ರಯೋಗಿಸಿದರು. ಆ ಬಾಣಗಳು ಅಂತರಿಕ್ಷದಲ್ಲಿ ರಾವಣಿಗೆ ತಗುಲಿ ಕತ್ತರಿಸಲ್ಪಟ್ಟು ರಕ್ತದಿಂದ ನೆನೆದು ಪಕ್ಷಿಗಳಂತೆ ನೆಲಮುಟ್ಟಿದವು. ಬಾಣರಾಶಿಯಿಂದ ಅತಿಯಾಗಿ ಪೀಡಿತರಾದ ನರಶ್ರೇಷ್ಠರು ಬೀಳುತ್ತಿರುವ ಬಾಣಗಳನ್ನು ಭಲ್ಲಗಳೆಂಬ ಜಾತಿಯ ಬಾಣಗಳಿಂದ ಕತ್ತರಿಸಿದರು. ಆ ಹರಿತವಾದ ಬಾಣಗಳು ಎತ್ತ ಕಡೆಯಿಂದ ಬೀಳುವಂತೆ ಕಂಡರು. ಅಲ್ಲಿಗೆ ಆ ದಶರಥ ಕುಮಾರರೀರ್ವರು ಉತ್ತಮಾಸ್ತ್ರಗಳನ್ನು ಪ್ರಯೋಗಿಸಿದರು.
ಅತಿರಥನು ವೇಗವಾದ ಅಸ್ತ್ರಗಳುಳ್ಳವನು ಆದ ರಾವಣಿಯಾದರೂ ತನ್ನ ರಥದಲ್ಲಿ ಎಲ್ಲ ದಿಕ್ಕುಗಳಿಗೂ ಧುಮುಕುತ್ತಾ ಆ ದಶರಥ ಕುಮಾರರನ್ನು ಚೂಪಾದ ಬಾಣಗಳಿಂದ ಹೊಡೆದನು. ಚಿನ್ನದ ಕೊಂಕಿಗಳಿಂದ ದೃಢವಾಗಿದ್ದ ಬಾಣಗಳಿಂದ ವೀರರಾದ ಆ ದಶರಥ ಕುಮಾರರು ಬಹಳವಾಗಿ ಹೊಡೆಯಲ್ಪಟ್ಟು ಹೂ ಬಿಟ್ಟ ಮುತ್ತುಗದ ಮರಗಳಂತಾದರು. ಮೇಘದ ನಡುವೆ ತೇಲಿಕೊಂಡು ಹೋಗುತ್ತಿರುವ ಸೂರ್ಯನ ಗತಿಯಂತೆ ಅವನ ಚಲನೆಯಾಗಲಿ, ರೂಪವಾಗಲಿ, ಧನುಸ್ಸಾಗಲಿ, ಬಾಣಗಳಾಗಲಿ, ಮತ್ತಾವುದೇ ಆಗಲಿ ತಿಳಿದು ಬರುತ್ತಿರಲಿಲ್ಲ. ನೂರು ಗಟ್ಟಲೆ ಕಪಿಗಳು ಅವನ ಹೊಡೆತಕ್ಕೆ ಸಿಕ್ಕಿ ಪ್ರಾಣನಿಗೆ ನೆಲದಲ್ಲಿ ಬಿದ್ದರು. ಅತಿ ಕೋಪಗೊಂಡ ಲಕ್ಷ್ಮಣನು ಸಮಸ್ತ ರಾಕ್ಷಸರನ್ನು ವಧಿಸುವುದಕ್ಕಾಗಿ ಬ್ರಹ್ಮಾಸ್ತ್ರವನ್ನು ಪ್ರಯೋಗಿಸುವೆನು ಎಂದು ಅಣ್ಣನಿಗೆ ಹೇಳಿದನು. ಶುಭ ಲಕ್ಷಣಗಳಿಂದ ಕೂಡಿದ ಆ ಲಕ್ಷ್ಮಣನಿಗೆ ಆಗ ರಾಮನು, ಒಬ್ಬನಿಗಾಗಿ ಭೂಮಿಯಲ್ಲಿರುವ ರಾಕ್ಷಸರೆಲ್ಲರನ್ನೂ ಕೊಲ್ಲಬೇಡ. ಯುದ್ಧ ಮಾಡದಿರುವವರನ್ನು, ಅವಿತುಕೊಂಡಿರುವವನನ್ನು, ಕೈಜೋಡಿಸಿ ಶರಣಾಗತನಾಗಿ ಬಂದವನನ್ನು, ಪಲಾಯನ ಗೈಯುತ್ತಿರುವವನನ್ನು, ಮೈ ಮರೆತಿರುವವನನ್ನು ಕೊಲ್ಲಬೇಡ. ಮಹಾಬಲನೆ, ಇವನ ವಧೆಗಾಗಿ ಪ್ರಯತ್ನ ಮಾಡೋಣ. ವಿಷಸರ್ಪಗಳಿಗೆ ಸಮಾನವಾದ ಮಹಾವೇಗವುಳ್ಳ ಅಸ್ತ್ರಗಳನ್ನು ಪ್ರಯೋಗಿಸುವ, ಕಣ್ಣಿಗೆ ಕಾಣಿಸದ ರಥವುಳ್ಳ ಮಾಯಾವಿಯಾದ ಈ ನೀಚ ರಾಕ್ಷಸನನ್ನು ಬಲಾತ್ಕರಿಸಿ ಕಣ್ಣಿಗೆ ಕಾಣಿಸುವಂತೆ ಮಾಡಿದರೆ ಕಂಡೊಡನೆಯೇ ಕಪಿನಾಯಕರು ಅವನನ್ನು ಕೊಂದು ಹಾಕುವರು. ಇವನು ಭೂಮಿಯ ಒಳ ಹೋಗಲಿ, ದೇವಲೋಕಕ್ಕೆ ಹೋಗಲಿ, ಪಾತಾಳಕ್ಕೆ ಹೋಗಲಿ, ಅಂತರಿಕ್ಷದಲ್ಲಿ ಹೀಗೆಯೇ ಅವಿತುಕೊಂಡೇ ಇರಲಿ. ನನ್ನ ಅಸ್ತ್ರದಿಂದ ಸುಟ್ಟು ಹೋಗಿ ಅಸುನೀಗಿ ನೆಲಕ್ಕೆ ಬೀಳುವನು ಎಂದು ಹೇಳಿದನು. ಹೀಗೆಂದು ಹೇಳಿ ಬುದ್ಧಿವಂತನು ಮಹಾತ್ಮನೂ ಆದ ರಘುವೀರನು ವಾನರ ಶ್ರೇಷ್ಠರಿಂದ ಸುತ್ತುವರಿದ ಸುತ್ತುವರಿಯಲ್ಪಟ್ಟು ಘಾತುಕ ಕೃತ್ಯದವನಾದ ಆ ಕ್ರೂರಿಯನ್ನು ಬೇಗನೆ ಸಂಹರಿಸುವುದಕ್ಕಾಗಿ ಕಾದುಕೊಂಡಿದ್ದನು. ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ ಎಂಬತ್ತನೆಯ ಸರ್ಗವು ಸಮಾಪ್ತವಾದುದು. ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.